ಆದರೆ ಸಿದ್ದರಾಮಯ್ಯನವರು ತಾಳ್ಮೆಯಿಂದ ಕೇಳಿಕೊಂಡು ನಾವು ಹೇಳುವ ವಿಚಾರಗಳನ್ನ ತಾಳ್ಮೆಯಿಂದ ಆಲಿಸಿರು. ಕೊನೆಗೆ ಅದು ಸಂಬಂಧಪಟ್ಟಂಗೆ ನಮ್ಮ ಜೊತೆಗೆ ಧ್ವನಿಗೂಡಿಸ್ಲಿಕ್ಕೆ ಅಲ್ಲಿ ಬಂದಂತ ಅಧಿಕಾರಿಗಳು ಮತ್ತೆ ಒಂದಷ್ಟು ನಮ್ಮ ಹಿತೈಷಿಗಳೆಲ್ಲರೂ ನಮ್ಮ ಜೊತೆಯಲ್ಲಿ ಧ್ವನಿಗೂಡಿಸಿ. ಆಗ ಮುಖ್ಯಮಂತ್ರಿಗಳು, ಹೌದು ತಪ್ಪು ಆಗಿದೆ, ತಪ್ಪು ಆಗಿದೆ, ಆದರೆ ಕರ್ನಾಟಕ ಸರ್ಕಾರದ ಅಧೀನದಲ್ಲಿ ಅದಿಲ್ಲ, KPSC ಇಲ್ಲ, ಹಾಗಾಗಿ ಆದ್ರೂ ಚಿಂತೆ ಇಲ್ಲ, ನಾನು ನಾಳೆ ಅವ್ರನ್ನೆಲ್ಲರನ್ನೂ ಕರೆಸ್ಕೊಂಡು ಅವರ ಜೊತೆಯಲ್ಲಿ ಮಾತಾಡ್ತೀನಿ, ಮಾತಾಡಿ ಯಾವ ರೀತಿಯಲ್ಲಿ ತೀರ್ಮಾನವನ್ನು ತಗೋಬಹುದು ಅಂತ ಹೇಳಿ ನಾನು ಮಾತಾಡಿ ನಿಮಗೆ ತಿಳಿಸ್ತೀನಿ, ನಿಮ್ಮ ಜೊತೆಯಲ್ಲಿ ಮತ್ತೆ ಮಾತಾಡ್ತೀನಿ ಅನ್ನೋ ಮಾತನ್ನ ಮುಖ್ಯಮಂತ್ರಿಗಳು ಹೇಳಿದ್ರು. ಮತ್ತೆ ಆ ಜ್ಞಾನೇಂದ್ರ ಕುಮಾರ್ ಒಬ್ಬ ಉತ್ತರ ಪ್ರದೇಶದ ಮೂಲದ ಅಧಿಕಾರಿ, ಕನ್ನಡದ ಮಕ್ಕಳ ದುಃಖ ದುಮಾನಿಯನ್ನ, ನೋವನ್ನ ಸೋಷಿಯಲ್ ಮೀಡಿಯಾದಲ್ಲಿ, ಸಾಮಾಜಿಕ ಜಾಲತಾಣದಲ್ಲಿ ವ್ಯಕ್ತಪಡಿಸಿರೆ, ನಿಮ್ಮ ನೋವು ನಿಮ್ಮ ದುಃಖವನ್ನು ನಾನು ಎಂಜಾಯ್ ಮಾಡ್ತೀನಿ ಅಂತ ಹೇಳುವ ಅಧಿಕಾರಿಯನ್ನ ಇವತ್ತಿಗೂ ಉಳಿಸ್ಕೊಂಡಿದ್ದೀರಲ್ಲ ಅಂದಾಗ ಅವ್ರು ಹೇಳಿದ್ರು, ಅವನಿಗೆ ಕ್ರಮ ಹಾಕ್ಲೇಬೇಕು, ನಾಳೆ ಅವನ್ನ ಕರೆಸ್ರಿ ನನ್ನ ಹತ್ರ ಅಂತ ಹೇಳಿ ಮುಖ್ಯಮಂತ್ರಿಗಳು ಹೇಳಿದಂಥದ್ದು. ಹಾಗಾಗಿ ಬಹುಶಃ ಮುಖ್ಯಮಂತ್ರಿಗಳು ಅವರಿಗೆ ಒಂದಷ್ಟು ಮಾಹಿತಿಯನ್ನ ಹೋಗಿದೆ, ಮಾಹಿತಿ ಕೊಟ್ಟಿದ್ದಾರೆ, ಮಾಹಿತಿಯನ್ನ ಸಂಗ್ರಹಿಸಿದ್ದಾರೆ, ಅವರಿಗೆ ಎಲ್ಲ ಮನವರಿಕೆಯನ್ನ ಮಾಡಿಕೊಟ್ಟಿದ್ದೀವಿ. ಲಕ್ಷಾಂತರ ಮಕ್ಕಳ ಭವಿಷ್ಯ ಇದೆ, ಬದುಕಿದೆ. ನಾನೇನು ಇಲ್ಲಿ ನಿಂತ್ಕೊಂಡು ಮಾತಾಡ್ದಲ್ಲ ಅಷ್ಟು ಮಾತುಗಳನ್ನ ಹಲ್ಲ ಆಡಿದ್ದೀನಿ, ಅವ್ರ ಎದುರುಗಡೆ ಹೇಳಿದ್ದೇನೆ. ನಿಮ್ಮ ರಾಜಕೀಯ ಜೀವನದಲ್ಲಿ ಇದರಿಂದ ಆದ ತಪ್ಪಿಗೆ ನಿಮಗೆ ಒಂದು ಕಪ್ಪು ಚುಕ್ಕಿ, ಈ ತಪ್ಪನ್ನ ಆಗ್ಬಾರ್ದು ನಿಮ್ಮ ಕಾಲಕ್ಕೆ. ನಿಮ್ಮ ಇರುವ ಕನ್ನಡದ ಕಾಳಜಿ ಕಳಕಳಿ ಮತ್ತೆ ಸಾಬೀತ್ ಆಗ್ಬೇಕು ಅಂದ್ರೆ ಆ ಮಕ್ಕಳಿಗೆ ನಿಮ್ಮ ಕಾಲದಲ್ಲಿ ನ್ಯಾಯ ಸಿಗ್ಬೇಕು. ಇಲ್ಲದೆ ಹೋದ್ರೆ ನಿಮ್ಮ ರಾಜಕೀಯ ಜೀವನದಲ್ಲಿ ಒಂದು ಕಪ್ಪು ಚುಕ್ಕಿ ಆಗುತ್ತೆ ಅನ್ನೋ ಮಾತನ್ನ ಯಾವ ಮುಲಾಜಿಲ್ದಲೇ ನೇರವಾಗಿ ನಾವು ಹೇಳಿದ್ದೀವಿ. ಹಾಗಾಗಿ ಮುಖ್ಯಮಂತ್ರಿಗಳು ಅಲ್ಲಿದ್ದಂಥ ಅಧಿಕಾರಿಗಳಿಗೆ ಅವ್ರನ್ನ ನನ್ನ ಜೊತೆಯಲ್ಲಿ ಮಾತಾಡಲಿಕ್ಕೆ ಒಂದು ಸಭೆಯನ್ನು ಕರೀರಿ ಅನ್ನೋ ಮಾತನ್ನ ಹೇಳಿದ್ದಾರೆ. ಹಾಗೆ ಆ ಅಧಿಕಾರಿ ಮೇಲೆ ಅವರಿಗೆ ಬಂದಂತ ಆಕ್ರೋಶ ಏನಿತ್ತಂದ್ರೆ, ಅವನ ಮೇಲೆ ತಕ್ಷಣ ಅವನ್ನ ಕರೆಸ್ಬೇಕು ಅಂತ ಹೇಳ್ತಾ, ನಾನು ಕನ್ನಡದ ಪರವಾಗಿದ್ದೀನಿ, ನಾನು ನಿಮ್ಮ ಪರವಾಗಿದ್ದೀನಿ ಅನ್ನುವ ಕಾಳಜಿಯ ಮಾತುಗಳನ್ನ ಮುಖ್ಯಮಂತ್ರಿಗಳು ಹಾಡಿದ್ದಾರೆ. ಬಹುಶಃ ಅವರಿಗೆ ಇರುವಂತ ಪರಿಸ್ಥಿತಿಯಲ್ಲಿ ಅವರು ನಮ್ಮ ಜೊತೆಯಲ್ಲಿ ಮಾತಾಡುವಂಥದ್ದು ಇರಲಿಲ್ಲ. ಆಗ್ಲೇ ನಮ್ಮ ಹಿರಿಯ ಅಧಿಕಾರಿಗಳು ನನ್ನ ಜೊತೆಯಲ್ಲಿ ಬಂದು ಮಾತಾಡುವಾಗ ಅವ್ರು ಹೇಳಿ ಕಳಿಸಿದ್ರು, 2 ದಿವಸ ನನಗೆ ಅವಕಾಶ ಕೂಡ ಕೇಳಿ, ನಾನು 2 ದಿವಸ ನಂತರ ನಾರಾಯಣಗೌಡರ ಜೊತೆಯಲ್ಲಿ ಮಾತಾಡ್ತೀನಿ, ಅವ್ರಿಗೆ ಹೇಳಿ ನಾರಾಯಣಗೌಡರಿಗೆ ಅಂತ ಹೇಳಿ ಅಧಿಕಾರಿಗಳಿಗೆ ಹೇಳಿ ಕಳಿಸಿದ್ರು. ಆದ್ರೆ ಮತ್ತೆ ನಾನು ಅವರ ಕಾರ್ಯದರ್ಶಿ ಹತ್ರ ಮಾತಾಡಿದಾಗ ಮತ್ತೆ ನಮ್ಮ ಉಪ್ಪರ್ಪೇಟೆ ಅಧಿಕಾರಿಗಳು ಮತ್ತು ಕಾಟನ್ಪೇಟೆ ಅಧಿಕಾರಿಗಳು ಅವರೆಲ್ಲ ಮಾತಾಡಿ ನಮ್ಮ ನಿಯೋಗವನ್ನ ಭೇಟಿ ಮಾಡಿಸಿದ್ದಾಯಿತು. ಅದಕ್ಕಾಗಿ ನೋಡೋಣ, ಮುಖ್ಯಮಂತ್ರಿಗಳು ಯಾವ ತೀರ್ಮಾನವನ್ನ ತಗೋತಾರೆ, ಯಾವ ಕ್ರಮವನ್ನ ತಗೋತಾರೆ. ಆದ್ರೆ ಅವರು ಸತ್ಯವನ್ನು ಹೇಳಿದ್ರು. ಸತ್ಯದ ಮಾತು ಏನಪ್ಪಾ ಅಂದ್ರೆ, ಈ ಏನ್ KPSC ಅನ್ನೋ ಬಾಡಿ ಇದೆಯಲ್ಲ, ಅದು ಕರ್ನಾಟಕ ಸರ್ಕಾರದ ಅಧೀನದಲ್ಲಿ ಬರೋದಿಲ್ಲ. ಅದಕ್ಕಾಗಿ ನಾವು ಯಾವ ರೀತಿಯಲ್ಲಿ ಇದನ್ನು ಸರಿಪಡಿಸ್ಬೋದು ಅಂತ ಹೇಳಿ ನಾನು ಅವ್ರನ್ನ ಕರೆಸಿ ಮಾತಾಡ್ತೀನಿ. ಅಲ್ಲಿವರೆಗೂ ಸ್ವಲ್ಪ ತಾಳ್ಮೆಯಿಂದ ಇರಬೇಕು ಅನ್ನೋ ಮಾತನ್ನ ಹೇಳಿದರೆ, ನಾನು ನೇರವಾಗಿ ಹೇಳಿದ್ದೀನಿ, ಏನಾದ್ರೂ ಸರಿ ಆಗದೆ ಹೋದ್ರೆ, ನೀವು ಕೈ ತೊಳ್ಕೊಂಡ್ರೆ, ನಾವು ಮತ್ತೆ KPSC ನಮ್ಮ ಇಬ್ಬರ ಮಧ್ಯದಲ್ಲಿ ಸಂಘರ್ಷ ಯಾವ ದಾರಿಲಿ ಬೇಕಾದ್ರೂ ಸಾಗ್ಬೋದು. ಆಗ ಅದು ಕಷ್ಟ ಆಗತ್ತೆ. ಸರಿಪಡಿಸಿ ಅದನ್ನು ಸರಿಪಡಿಸ್ಬೇಕು, ಸರಿ ಆಗ್ಬೇಕದು. ಸರಿ ಆಗದೆ ಹೋದ್ರೆ ನಾನು ಬೀದಿಲಿ ನಿಂತು ಹೋರಾಟ ಮಾಡಿದ್ರೆ ಏನು ಪ್ರಯೋಜನ ಇಲ್ಲ. ಇಲ್ಲಿ ಲಕ್ಷಾಂತರ ಮಕ್ಕಳ ಬದುಕು ಅಡಗಿದೆ. ಹಾಗಾಗಿ ನಾನು ವಾಪಸ್ ಹೋಗ್ಬೇಕು ಅವ್ರ ಹತ್ರ ಅಂತ ಹೋಗ್ಬೇಕು ಅಂದಾಗ ನೀವು ನನಗೆ ಸರಿಯಾದಂತ ಒಂದು ಸಂದೇಶವನ್ನ ಕೊಟ್ರೆ ಆ ಮಕ್ಕಳ ಜೊತೆಯಲ್ಲಿ ಹೋಗಿ ನಾನು ಮಾತಾಡ್ತೀನಿ, ಇಲ್ಲ ಅಂದ್ರೆ ನಾನು ಮಾತಾಡ್ಲಿಕ್ಕೆ ಸಾಧ್ಯ ಇಲ್ಲ ಅಂದಾಗ ನನಗೆ 2 ದಿವಸ ಸಮಯ ಕೊಡ್ರಿ, ನಾನು ಕರೆಸಿ ಏನ್ ಮಾಡಬಹುದು ಆ ವಿಚಾರದಲ್ಲಿ ಅನ್ನೋ ಮಾತನ್ನ ಹೇಳ್ತಾ, ನಾನು ನಾರಾಯಣಗೌಡ ನಿನ್ನಂಗೆ ಹೋರಾಟದ ಹಾದಿಯಲ್ಲಿ ಬಂದನು, ನಮ್ಮ ಕನ್ನಡದ ವಿಚಾರದಲ್ಲಿ ಅನ್ಯಾಯ ಆದ್ರೆ ನಾನು ಸುಮ್ಮನಿರಕ್ ಆಗುತ್ತಾ ಅಂತ ಹೇಳಿ ಮುಖ್ಯಮಂತ್ರಿಗಳು ಭರವಸೆ ಕೊಟ್ಟಿದ್ದಾರೆ.
2 ದಿವಸ ಕಾಯೋಣ. 2 ದಿವಸದೊಳಗಡೆ ಸರ್ಕಾರ, ಮುಖ್ಯಮಂತ್ರಿಗಳು ಏನ್ ತೀರ್ಮಾನ ತಗೋತಾರೆ ಅದನ್ನ ನೋಡಿಕೊಂಡು ನಾವು ಸರ್ಕಾರ ಕೈ ಚೆಲ್ಲಿ ಕೂತ್ರೆ ಆಗ ನಮ್ಮ ಯುದ್ಧ ಯಾರ ಮೇಲೆ ಸಾರಬೇಕು? KPSC ಮೇಲೆ ಸಾರಬೇಕು. KPSC ಅದು ನಾನು ಆಗ್ಲೇ ಹೇಳಿದಂಗೆ ನೋಡ.